ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ the cusp people ಚಾನೆಲ್ಗೆ ಸ್ವಾಗತ. ಈ ದಿನ ನಾನು ಒಂದು ಫನ್ನಿಯೆಸ್ಟ್ ವೇನಲ್ಲಿ ಒಂದು ಅಸ್ಟ್ರಾಲಜಿಕಲ್ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಒಂದು ಸಿಂಪಲ್ ಆಗಿ ಒಂದು ಫನ್ ತರ ಇರುತ್ತೆ, ಬಟ್ ಸ್ಟಡಿ ಪರ್ಪಸ್ ಆಗಿ. I love you, ನಾನು ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ. ಐ ಅಂದ್ರೆ ಒಂದನೇ ಮನೆ, ಲವ್ ಅಂದ್ರೆ ಐದನೇ ಮನೆ, ಯು ಅಂದ್ರೆ ಆಪೋಸಿಟ್ ಪರ್ಸನ್, ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ, ಅದು ಏಳನೇ ಮನೆ. I love you ಅಂದ್ರೆ ಪ್ರಪೋಸ್. ಪ್ರಪೋಸ್ ಕಾಂಬಿನೇಷನ್ ಅಂದ್ರೆ ಅದು ಜ್ಯೋತಿಷದ ಪ್ರಕಾರ 157 ಕಾಂಬಿನೇಷನ್ ಅಂದ್ರೆ propose, accepting the propose. I love you too, I too love you. ನೀನ್ ನನ್ನ ಪ್ರೀತಿ ಮಾಡಿದೆ, ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ. 5 7 11. 5 ಅಂದ್ರೆ ಲವ್, ಸೆವೆನ್ ಅಂದ್ರೆ opposite person, sorry, 7 5 11 ಅಥವಾ 5 7 11, anything. I love you 157, I love you too ಅಥವಾ I too love you. Okay, that is 7 5 11. 7 ಅಂದ್ರೆ ಆಪೋಸಿಟ್ ಪರ್ಸನ್, ಫೈವ್ ಅಂದ್ರೆ ಲವ್, ಲೆವೆನ್ ಅಂದ್ರೆ receiving and giving love to the opposite person. So combination ಈ ತರ ಇದೆ. ಒನ್ ಸೈಡ್ ಲವ್ ಆದ್ರೆ 157, two sided love ಆದ್ರೆ 5 7 11. Okay, two way love ಅಥವಾ 5 11. I love you 157, I love you too 5 7 11. So in general ಆಗಿ ಹೇಳೋದಾದ್ರೆ 157 11 propose and success in love marriage combination. ನಮಸ್ಕಾರ, ಧನ್ಯವಾದಗಳು.